ಪ್ರಿಯಾ ಸ್ವಾಮಿ
ರುಕ್ಮಿಣಿ,
ಬಾ ಬೇಗ ಮನಮೋಹನ, ಸ್ವಾಮಿ ಬಾ ಬೇಗ ಮನಮೋಹನ, ಬಾ ಬೇಗ ಮನಮೋಹನ. ಕಾಮಿನಿ ಕರ ಪಿಡಿದು ಮೋಹದ ನಗೆ ಬೀರಿ, ಕಾಮಿನಿ ಕರ ಪಿಡಿದು ಮೋಹದ ನಗೆ ಬೀರಿ, ಆಡಿದ ಮಾತುಗಳೇನಾಯಿತು, ಆಡಿದ ಮಾತುಗಳೇನಾಯಿತು, ಮೈ ಮರೆತು ಶೃಂಗಾರ ಕಥೆಯಾಯಿತು. ಪ್ರಿಯಾ ಮೈ ಮರೆತು ಶೃಂಗಾರ ಕಥೆಯಾಯಿತು. ರಮಣಿಯೊಡನೆ ಒಲಿದ ವೇಳೆ ಮರೆಯದೆ ಸುಮದ ಮೇಲೆ ಅನಿಲ ಧಾರೆ ಸುರಿಸದೆ. ಪ್ರಿಯಾ
ರುಕ್ಮಿಣಿ,
ಸ್ವಾಮಿ ಬಾ ಬೇಗ ಮನಮೋಹನ, ಬಾ ಬೇಗ ಪ್ರಿಯ ಬಾ ಬೇಗ, ಸ್ವಾಮಿ ಬಾ ಬೇಗ ಮನಮೋ. ಪ್ರಿಯಾ ಪ್ರಿಯಾ
ರುಕ್ಮಿಣಿ,
ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಯಾಯ್ತು, ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಯಾಯ್ತು, ತಣ್ಣನೆ ಗಾಳಿ ಬಿಸಿಯಾಯಿತು, ತಣ್ಣನೆ ಗಾಳಿ ಬಿಸಿಯಾಯಿತು. ಮದನನು ಹಿದ ನೋಡಿ ಹೃದಯದ ಹೊಡನಾಡಿ, ಮದನನು ಹಿದ ನೋಡಿ ಹೃದಯದ ಹೊಡನಾಡಿ, ಒಡನೆ ಬಾಡಿದ ಹೂವಾಯಿತು, ಒಡನೆಯೇ ಬಾಡಿದ ಹೂವಾಯಿತು, ಮೈ ಮರೆತು ಶೃಂಗಾರ ಕಥೆಯಾಯಿತು.
ರುಕ್ಮಿಣಿ,
ಮೈ ಮರೆತು ಶೃಂಗಾರ ಕಥೆಯಾಯಿತು, ರಮಣಿಯೊಡನೆ ಒಲಿದ ವೇಳೆ ಮರೆಯದೆ ಸುಮದ ಮೇಲೆ ಅನಿಲ ಧಾರೆ ಸುರಿಸದೆ. ಪ್ರಿಯಾ, ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಅನಿಲದ ಬಾ ಬೇಗ. ಪ್ರಿಯಾ, ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಅನಿಲದಾರೆ. ಪ್ರಿಯಾ,
ರುಕ್ಮಿಣಿ,
ರಮಣಿಯೊಡನೆ ಒಲಿದ ವೇಳೆ ಮರೆಯದೆ ಸುಮದ ಮೇಲೆ ಅನಿಲ ಧಾರೆ ಸುರಿ. ಪ್ರಿಯಾ, ಕೋಪವೇ ಸ್ವಾಮಿ, ಬಾ ಬೇಗ.
ರುಕ್ಮಿಣಿ, ರುಕ್ಮಿಣಿ, ರುಕ್ಮಿಣಿ,
ಪ್ರಿಯಾ, ಸ್ವಾಮಿ ಬಾ ಬೇಗ. ಪ್ರಿಯಾ,
ರುಕ್ಮಿಣಿ.
ಬೇಗ ಮನಮೋಹನ, ಸ್ವಾಮಿ ಬಾ ಬೇಗ ಮನಮೋಹನ, ಬಾ ಬೇಗ ಪ್ರಿಯ ಬಾ ಬೇಗ, ಸ್ವಾಮಿ ಬಾ ಬೇಗ ಮನಮೋಹನ. ಪ್ರಿಯಾ,
ಏನಿ ಮಹಾನಂದವೇ ಓ ಬಾಮಿನಿ, ಏನಿ ಸಂಭ್ರಮದಂದವೇ ಬಲು ಚಂದವೇ, ಏನಿ ಮಹಾನಂದವೇ,
ಪ್ರಿಯಾ,
ಏನಿ ಮಹಾನಂದವೇ ಓ ಬಾಮಿನಿ, ಏನಿ ಸಂಭ್ರಮದಂದವೇ ಬಲು ಚಂದವೇ, ಏನಿ ಮಹಾನಂದವೇ. ಏನಿ ವೃತ್ತಾಮೋದ, ಏನಿ ಮೌನದ ನಾದ, ಏನಿ ಜೀವನ್ಮೋದ, ಏನಿ ವಿನೋದ, ಏನಿ ವೃತ್ತಾಮೋದ, ಏನಿ ಮೌನದ ನಾದ, ಏನಿ ಜೀವನ್ಮೋದ, ಏನಿ ವಿನೋದ, ಏನಿ ಮಹಾನಂದವೇ ಓ ಬಾಮಿನಿ, ಏನಿ ಸಂಭ್ರಮದಂದವೇ ಬಲು ಚಂದವೇ, ಏನಿ ಮಹಾನಂದವೇ.
ನಾನಾ ರಾಗದ ನಾನಾ ಭಾವದ ನಾನಾ ಸೊಬಗಿನ ಪದಲಯ ನರ್ತನದೆ. ನಾನಾ ರಾಗದ ನಾನಾ ಭಾವದ ನಾನಾ ಸೊಬಗಿನ ಪದಲಯ ನರ್ತನದೆ ಆನಂದದ ಸುದೆಯ ಸುಂದರಿ. ಆನಂದದ ಸುದೆಯ ಬೀರುವ ಸುಂದರಿ, ಆನಂದದ ಸುದೆಯ ಬೀರುವ ಸುಂದರಿ, ಮಧು ಮಾಧುರಿ ಸುಗುಣಾಕರಿ ಸುರಸುಂದರಿ, ಮಧು ಮಾಧುರಿ ಸುಗುಣಾಕರಿ ಸುರಸುಂದರಿ, ಮಧು ಮಾಧುರಿ ಸುಗುಣಾಕರಿ ಸುರಸುಂದರಿ, ಮಧುರ ತರಂಗ ಸುನಾದ ಬೀರುವ, ಮಧುರ ತರಂಗ ಸುನಾದ ಬೀರುವ, ಏನಿ ಮಹಾನಂದವೇ ಓ ಬಾಮಿನಿ, ಏನಿ ಸಂಭ್ರಮದಂದವೇ ಬಲು ಚಂದವೇ, ಏನಿ ಮಹಾನಂದವೇ, ಏನಿ ಮಹಾನಂದವೇ, ಏನಿ ಮಹಾನಂದವೇ.
ಪ್ರಿಯಾ ವಾಸುದೇವ, ಯುದ್ಧವು ನಿಶ್ಚಯವಾಯಿತು. ನಾನು ಮೊದಲೇ ಇಲ್ಲವೇ? ಯುದ್ಧವೆಂದರೆ ನಿಮ್ಮ ಹೃದಯವು ನಡೆಯುವುದೆಂದು.
ಉಪಾಯವಿಲ್ಲ ಪ್ರಿಯತಮೆ, ಯುದ್ಧವು ಇಂದು ಅನಿವಾರ್ಯ.
ಆಹಾ
ಆದರೆ ಇದೆಂತಹ ಯುದ್ಧ! ವಿಶ್ವ ಸೃಷ್ಟಿಯಲ್ಲಿ ಎಲ್ಲಿಯೂ ಆಗದ ಅಚಿತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯದಳ, ಭೀಷ್ಮ, ದ್ರೋಣ, ಕರ್ಣ, ಕೃಪ, ಅಶ್ವತ್ಥಾಮ ಮುಂತಾದ ಮಹಾರಥಿಕರು, ಪಾಂಡವರ 7 ಅಕ್ಷೋಹಿಣಿ ಸೈನ್ಯದಳ ಒಂದು ಕಡೆ. ಯುದ್ಧ ಮುಗಿದ ಮೇಲೆ ಮಾನವ ರಾಶಿಯಲ್ಲಿ ಎಷ್ಟು ಜನರು ಜೀವಂತವಾಗಿ ಉಳಿಯುವರೋ? ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ.
ಪ್ರಭು, ಮಾನವ ಲೋಕವನ್ನು ಪ್ರಳಯವರ್ತದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗೊಳ್ಳಲೇಕೆ? ಶಾಂತಿ ಸಂಧಾನಕ್ಕಾಗಿ ತಾವು ಪ್ರಯತ್ನಿಸಬಾರದೆ ಪ್ರಿಯಾ?
ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ಪ್ರೇಯಸಿ.
ಆಹಾ
ಪುರಾತನ ಅಳಿವೆ ನೂತನ ಆವಿಷ್ಕಾರ. ಯುದ್ಧವಿಂದು ಅವಶ್ಯಕ.
ಆದರೆ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಪೃಥ್ವಿಯ ಕಲುಷಿತವನ್ನು ತೊಳೆಯುವ ಒಂದೊಂದು ರಕ್ತ ಕಣವನ್ನು ರಕ್ತ ರಸದಿಂದ ತೋಯಿಸಿ ವೀರ ದರ್ಪದಿಂದ ಸುಸಜ್ಜಿತವಾಗಿ ಒಂದು ಪುಣ್ಯ ಬೀಜವನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಮುಂತಾದ ಅನಗ್ಗ ಫಲಪುಷ್ಪಗಳನ್ನು ಈ ಜಗತ್ತಿಗೆ ನೀಡುವುದು.
ಪ್ರಾಣೇಶ್ವರ, ನಿಮ್ಮ ಸ್ಪರ್ಶವು ಮೃತ ಸಂಜೀವಿನಿಯು. ಆ ದೃಷ್ಟಿ ಮಾತ್ರದಿಂದಲೇ ಇಡೀ ಜಡ ಜಗತ್ತನ್ನೇ ಜೀವಂತವಾಗಿ ಮಾಡಬಲ್ಲಿರಿ ನೀವು. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆ ಆದರೆ ಏಕೆ ಪ್ರಿಯ?
ಕಾಳ ಸರ್ಪ ಕಚ್ಚಿದವರನ್ನು ವಿಷಸ್ಪರ್ಶೆಯಿಂದ ಸ್ಪರ್ಶಿತವಾಗದರೆ ಛೇದಿಸದ ಹೊರತು ಮತ್ತ ಉಪಾಯವಿಲ್ಲ. ಆರ್ಯ ವರ್ತಕಿಗ ಅಂತ ಅವಸ್ಥೆ ಉಂಟಾಗಿದೆ. ಅಭಿಮಾನ ಸುರೆಯಿಂದ ಪ್ರಮರ್ಥರಾದ ಕ್ಷತ್ರಿಯರ ನರನಾಡಿಗಳಲ್ಲೂ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮ ರೋಗವು ಕಾಣಿಸಿಕೊಂಡಿರುವುದು. ಅದನ್ನು ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆಯಾಗುವುದಿಲ್ಲ ರುಕ್ಮಿಣಿ.
ಪ್ರಿಯ,
ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ. ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ. ಮಂದರ ಗಿರಿಧರ ನರಸಿ ದಯಾಮಯಿ, ಮಂದರ ಗಿರಿಧರ ನರಸಿ ದಯಾಮಯಿ, ಸಿಂಧು ತಿಲಕ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ. ಸಿಂಧು ತಿಲಕ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ.
ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ, ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ, ನಸುನಗೆಯೇ ಮನಕಾನಂದದ ಫಲ, ನಸುನಗೆಯೇ ಮನಕಾನಂದದ ಫಲ, ದಾಸಪಾಲ ಶೇಷಶಯನ ನಿನ್ನ ನಿರ್ಮಲ ಭಾವವೇ ಧರ್ಮದ ಮೂಲ.
ದಾಸಪಾಲ ಶೇಷಶಯನ ನಿನ್ನ ನಿರ್ಮಲ ಭಾವ ವಿಧರ್ಮದ ಮೂಲ, ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ.
ಮಂದರಗಿರಿ ಮಂದಹಾಸದಿಂದೆನ್ನವರಿಸಿ ಗಂಧ ಪರಿಮಳವ ಧರಿಸಿ, ಮಂದಹಾಸದಿಂದೆನ್ನವರಿಸಿ ಗಂಧ ಪರಿಮಳವ ಧರಿಸಿ, ಮಂದಹಾಸದಿಂದೆನ್ನವರಿಸಿ ಮನ ಮಂದಿರದೊಳು ನೆಲೆಸಿ. ಆ ಆ ಆ ಓ ಓ ಮನ ಮಂದಿರದೊಳು ನೆಲೆಸಿ ಪ್ರಣಯಾನಂದದ ತಣಿರಸ ಬೀರುವ, ಪ್ರಣಯಾನಂದದ ತಣಿರಸ ಬೀರುವ ಚೆಲುವಿನ ತಾರೆಯ ಒಲವನ್ನು ಕೋರೆಯ ಬಳುಕುತ ಬಾರೆಯ ನೀಲಾಂಬರಿ.
ಪ್ರಿಯಾ
ರುಕ್ಮಿಣಿ, ಚೆಲುವಿನ ತಾರೆಯ ಒಲವನ್ನು ಕೋರುವ ಬಳುಕುತ ಬಾರೆಯ ನೀಲಾಂಬರಿ. ಚೆಲುವಿನ ತಾರೆಯ ಒಲವನ್ನು ಕೋರುವ ಬಳುಕುತ ಬಾರೆಯ ನೀಲಾಂಬರಿ. ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ, ನಯನ ಮನೋಹರಿಯೇ, ನಯನ ಮನೋಹರಿಯೇ.
ಪ್ರಭು, ಇಷ್ಟೊಂದು ಜನರ ಮರಣದಿಂದ ಆ ಧರ್ಮವು ಸ್ಥಾಪನೆ ಆಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರ ಇರಲಿ. ಪ್ರಾಣೇಶ್ವರ, ಈ ಯುದ್ಧವನ್ನು ನಿಲ್ಲಿಸಲು ತಾವು ಮತ್ತೊಂದು ಸಾರಿ ಪ್ರಯತ್ನಿಸಿರಿ. ಈ ಘೋರ ಹತ್ಯಾಕಾಂಡ ನಿಲ್ಲಲಿ.
ರುಕ್ಮಿಣಿ, ನಿನ್ನ ಮಾತಿನಂತೆ ಮತ್ತೊಂದು ಸಾರಿ ಸಂಧಿಗಾಗಿ ಪ್ರಯತ್ನಿಸುವೆನು. ಆದರೆ ನನ್ನ ಈ ಕೊನೆ ಪ್ರಯತ್ನವು ವಿಫಲವಾಗುವುದು ರುಕ್ಮಿಣಿ.